ನಮಸ್ಕಾರ.
ಇವತ್ತು ಬಣಜಾರ ಸಮಾಜದ ನ್ಯಾಮತಿ ತಾಲೂಕು ಬಣಜಾರ ಸಮಾಜದ ವತಿಯಿಂದ ಸಾಮಾನ್ಯ ಸಭೆಯನ್ನು ಏರ್ಪಡಿಸಲಾಗಿತ್ತು. ಆ ವಿಷಯದಲ್ಲಿ ಏನೇನು ಚರ್ಚೆ ಮಾಡುವಂಥದ್ದು ಆಯಿತು ಸರ್?
ನನ್ನ ಹೆಸರು ಬೋಜಾನಾಯಕ್ ಅಂತೇಳಿ, ನ್ಯಾಮತಿ ಬಣಜಾರ ಸಂಘದ ಅಧ್ಯಕ್ಷರು. ಪ್ರತಿ ಸಾರಿ ಸವಳಂಗ ಇಲ್ಲ ನ್ಯಾಮತಿಲಿ ಸಭೆ ಕರೀತಾ ಇದ್ದರು ಹಿಂದೆ. ನಾವೀಗ ಹೊಸದಾಗಿ ಪದಾಧಿಕಾರಿಗಳು ಆಯ್ಕೆ ಆಗಿರೋದ್ರಿಂದ ನಮ್ಮ ಸೇವಾಲಾಲ್ ದೇವಸ್ಥಾನದಲ್ಲಿ ಮೊಟ್ಟ ಮೊದಲ ಸಭೆಯನ್ನು ಕರಿಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಅದೇ ರೀತಿ ಇವತ್ತಿನ ದಿನ 11 ಗಂಟೆಗೆ ಸಭೆ ಸೇರಿದ್ವಿ. ಸಭೆಯಲ್ಲಿ ನಮ್ಮೆಲ್ಲ ಗೌರವಾಧ್ಯಕ್ಷರು ಭೀಮಾ ನಾಯಕರು, ಕಾರ್ಯದರ್ಶಿ ಸಂತೋಷ್ ನಾಯಕರು, ಉಪಾಧ್ಯಕ್ಷರು ಶಂಕರ ನಾಯಕರು, ಖಜಾಂಚಿ ಶಂಕರ ನಾಯಕರು, ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಹಿರಿಯರು ಗೋಪಾಲ್ ನಾಯಕರು, ಭೂಪಾಲ್ ನಾಯಕರು, ಶಿವರಾಮ್ ನಾಯಕರು, ಎಲ್ಲರೂ ಪದಾಧಿಕಾರಿಗಳು ಸೇರಿದ್ವಿ. ಮುಂದಿನ ದಿನಗಳಲ್ಲಿ ಏನು ಮಾಡ್ಬೋದು, ಏನು ಮಾಡಬೇಕು, ಈಗ ಜಾತ್ರೆ ಬೇರೆ ಬಂದಿದೆ, ಈ ಜಾತ್ರೆಯಲ್ಲಿ ನಾವು ಯಾವ ಟೈಪು ಪಾಲ್ಗೊಳ್ಬೇಕು, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ವಿ.
ಅಲ್ಲ, ಇದು ನಾಳೆ 13, 14, 15ರಂದು 3 ದಿನಗಳ ಕಾಲ ಧಾರ್ಮಿಕ ಸಭೆಗಳು ಅಂದರೆ ಶ್ರೀ ಸಂತ ಸೇವಾಲಾಲ್ ಅವರ ಜಾತ್ರಾ ಮಹೋತ್ಸವ ಏನಿದೆ, ಆ ಕಾರ್ಯಕ್ರಮಕ್ಕೆ ಯಾವುದನ್ನು ಕಾರ್ಯಗಳನ್ನು ಮಾಡುವಂಥದ್ದು ಆಗತ್ತೆ ಅನ್ನೋದು.
ಈಗ 13, 14, 15 3 ದಿನ ಹೆಚ್ಚಿನ ಭಾರಿ ಸಂಖ್ಯೆಯಲ್ಲಿ ನಮ್ಮ ಬಣಜಾರ ಸಂಘದ ಮಾಲಾಧಾರಿಗಳು, ಭಕ್ತಾದಿಗಳೆಲ್ಲ ಇಲ್ಲಿ ಸೇರುವಂಥ ಸ್ಥಳ ಇದು. ಇಲ್ಲಿ ನಮ್ಮ ಬಣಜಾರ ಸಂಘದ ವತಿಯಿಂದ ನಾವು ನಿರಂತರವಾಗಿ ವರ್ಷ ವರ್ಷ ಇಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀವಿ ಎಲ್ಲರೂ ಸೇರಿಕೊಂಡು. ಅದೇ ರೀತಿಯಾಗಿ ಈ ಸಾರಿನೂ ಇನ್ನೂ ಹೆಚ್ಚಿನದಾಗಿ ನಮ್ಮ ಬಣಜಾರ ಸಂಘದ ವತಿಯಿಂದ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಬೇಕು, ಇನ್ನೂ ಹೆಚ್ಚಿನದಾಗಿ ನಾವು ಪಾಲ್ಗೊಳ್ಬೇಕು, ಇಲ್ಲಿ ಏನೂ ಅವ್ಯವಸ್ಥೆ ಆಗಲಿ ನೋಡ್ಕೋಬೇಕು ಅಂತ ಎಲ್ಲೂ ಚರ್ಚೆ ಮಾಡಿದ್ದೀವಿ.
ಈ ಮಾಲಾಧಾರಿಗಳು ಏನು ದೇಶಾದ್ಯಂತ ಬರುವಂಥ ಮಾಲಾಧಾರಿಗಳಿಗೆ ನಿಮ್ಮ ದೇವಸ್ಥಾನ ಸಂತ ಸೇವಾಲಾಲ್ ದೇವಸ್ಥಾನ ವತಿಯಿಂದ ಏನನ್ನ ಕ್ರಮವನ್ನು ತೆಗೆದುಕೊಳ್ಳುವಂಥದ್ದು ಆಗ್ಬೋದು, ಅದರ ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯದ ವ್ಯವಸ್ಥೆ, ಯಾವ ರೀತಿ ಕ್ರಮ ತೆಗೆದುಕೊಳ್ಳೋದು ಅಂತ ನಿಮ್ಮ ಸಂಘದ ವತಿಯಿಂದ ಜವಾಬ್ದಾರಿಗಳು ಏನೇನಿದೆ ಅಂತ ಹೇಳಿ ನಿಮಗೆ.
ಈಗ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಹಾಗಾಗಿ ಜಿಲ್ಲಾಡಳಿತ ಸಮರ್ಪಕವಾಗಿ ಇಲ್ಲಿ DC ಸಾಹೇಬರು, ತಹಸೀಲ್ದಾರರು ಮತ್ತು ಎಲ್ಲರೂ ಅವರವರು ಅಧಿಕಾರಿ ವರ್ಗದವ್ರು ಬಂದು ಮೀಟಿಂಗ್ ಮಾಡಿ ಆ ಕಮಿಟಿಗಳು ರಚನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಅವರವ್ರ ಜವಾಬ್ದಾರಿ ಮಾಡ್ತಾಯಿದ್ದಾರೆ. ನಾವು ನಮ್ಮವರು, ನಮ್ಮ ಸಮಿತಿಯವರು ಕೆಲವೊಂದು ಕಮಿಟಿಲಿದ್ದಾರೆ. ಪ್ರತಿಯೊಂದು ಸಮಿತಿ ಭಾಗವಹಿಸಿ ಆ ಕಾರ್ಯಗಳನ್ನು ಸಂಪೂರ್ಣಗೊಳ್ಸೋಕೆ ನಾವೆಲ್ಲರ ಪ್ರಯತ್ನ ಮಾಡಬೇಕು ಅಂತ ನಾವು ಮಾತಾಡಿದ್ದೀವಿ.
ಅಲ್ಲ, ನಿಮ್ಮ ಸಂಘದ ಸದಸ್ಯರುಗಳು, ಅಧ್ಯಕ್ಷ, ಉಪಾಧ್ಯಕ್ಷರು ಸೇರಿದಂತೆ ಯಾವ್ಯಾವ ಜವಾಬ್ದಾರಿಗಳನ್ನು ಕೊಡುವಂಥದ್ದು ಕೆಲಸ ತಮ್ಮಗಳಿಂದ ಆಗತ್ತೆ ಅಂತ?
ಇಲ್ಲ ಇಲ್ಲ, ಆ ಟೈಪ್ ಸ್ವಯಂ ಸೇವಕರಾಗಿ ನಾವೆಲ್ಲರ ಇದರಲ್ಲೂ ಸ್ವಚ್ಛತೆಯಲ್ಲಿ, ಊಟದ ವ್ಯವಸ್ಥೆಯಲ್ಲಿ ಪ್ರತಿಯೊಂದರಲ್ಲೂ ಪಾಲ್ಗೊಂಡು ನಾವು ಕೆಲಸ ಮಾಡಬೇಕು ಅಂತ ಮಾತಾಡಿದ್ವಿ. ಅದೇ ರೀತಿ ಕೆಲಸ ಮಾಡ್ತೀವಿ.
ಬರುವ ಮಾಲಾಧಾರಿಗಳಿಗೆ ಶಾಂತಿ ರೀತಿಯಿಂದ ವರ್ತನೆಯನ್ನು ಮಾಡುವಂಥದ್ದಾಗಲಿ, ಅದ ಆ ವಿಷಯದ ಬಗ್ಗೆ ಏನಾದ್ರು ತಿಳಿಸ್ಬೋದಾ ಅಂತ ಹೇಳಿ.
ಇಲ್ಲ, ಮಾಲಾಧಾರಿಗಳು ಹಿಂದೆ ಸ್ವಲ್ಪ ಇದಿತ್ತು. ಈಗ ಬರ್ತಾ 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 ಭಾಳ ಭಕ್ತಿಯಿಂದ ಅವರೇ ಅವ್ರು ನೋಡಿದರೆ ಇನ್ನೂ ನಮ್ಮ ನಮ್ಮ ಭಕ್ತಿ ಉಕ್ಕಿ ಹರಿಬೇಕು, ಆ ಟೈಪ್ ಅವರೇ ವರ್ತನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಹೇಳುವಂಥದ್ದೇನಿಲ್ಲ, ಅವರಿಗೆಲ್ಲ ನಾವು ಶುಭ ಕೋರ್ತೀವಿ ನಮ್ಮ ನ್ಯಾಮತಿ ಬಣಜಾರ ಸಂಘದ ವತಿಯಿಂದ ನಾವೆಲ್ಲರೂ ಸೇರಿ.
ಶಾಂತಿ ರೀತಿಯಿಂದ ಬಂದು ಮಾಲೆಯನ್ನು ತೆಗೆದು ಹೋಗುವಂಥ ಕೆಲಸ ಮಾಡ್ಬೇಕು ಅನ್ನೋದು ನಿಮ್ಮ ವಾದ.
ಏ ಎಲ್ಲ ಮಾಡ್ತಿದ್ದಾರೆ, ಮಾಡೋಕೆ ನಾವು ಅವ್ರಿಗೆ ಕೈ ಮುಗಿದು ಕೇಳ್ಕೊಳ್ತೀವಿ.
ನಮಸ್ಕಾರ. ಸಂತ ಸೇವಾಲಾಲ್ ಮಹಾಮಠದ ಜಾತ್ರೋತ್ಸವದ ಪರವಾಗಿ 13ನೇ ತಾರೀಕು ಸಂಜೆ 5 ಗಂಟೆಗೆ ಮಹಾಮಠದ ಸಮಿತಿಯಿಂದ ಕವಿಗೋಷ್ಠಿಯನ್ನು ಆರಂಭಿಸಲಾಗಿದೆ. ನಾಡಿನ ಗೋರ್ಬೋಲಿ ಕವಿ ಹಾಗೂ ಸಾಹಿತಿಗಳು ಬಂದು ಭಾಗವಹಿಸಿ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳುವುದರ ಜೊತೆಗೆ ಸಂತ ಸೇವಾಲಾಲ್ ಮಹಾಮಠ ಮಹಾಸ್ವಾಮಿ ಹಾಗೂ ಮರಿಯಮ್ಮ ದೇವಿಯ ಕೃಪಾ ಆಶೀರ್ವಾದವನ್ನು ಪಡೆದು ಜಾತ್ರೋತ್ಸವವನ್ನು ಹರ್ಷದಿಂದ ಮುಗಿಸಿಕೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಆ ಕವಿಗೋಷ್ಠಿಯಲ್ಲಿ ಎಷ್ಟು ಜನ ಕವಿತ್ರಿಯರು ಭಾಗವಹಿಸುವಂತ ಕೆಲಸ?
ಈಗ ಸುಮಾರು 35 ಜನ ಆಲ್ರೆಡಿ ಲಿಸ್ಟ್ ಆಗಿದೆ. ಇನ್ನು 2 ದಿನ, 3, 2 ದಿನದೊಳಗಾಗಿ ನಾವು ಪತ್ರಿಕೆಯಲ್ಲಿ ಲಿಸ್ಟ್ ರೆಡಿ ಮಾಡುವುದಿದ್ದೀವಿ. ಆಸಕ್ತರು ಈ ಕೂಡಲೇ ನಾಳೆಯದೊಳಗಾಗಿ ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.
ನನ್ನ ಹೆಸರು ಗೋಪಾಲ್ ನಾಯ್ಕ್ ಅಂತೇಳಿ. ಈ ಮುಂದೆ 13, 14, 15ರಲ್ಲಿ ನಡೆಯುವ ಜಾತ್ರೆ ವಿಚಾರದಲ್ಲಿ ಕುಂಭಮೇಳ ಯಾವ ಥರ ಮಾಡಬೇಕು, ಪಲ್ಲಕ್ಕಿ ಉತ್ಸವ ಯಾವ ಥರ ಮಾಡಬೇಕು, ಕಾಟೆ ಅನಾವರಣ ಯಾವ ಥರ ಮಾಡಬೇಕು, ಭೋಗ ಕಾರ್ಯಕ್ರಮ ಯಾವ ಥರ ಯಾವ ರೀತಿಯಲ್ಲಿ ನಿಭಾಯಿಸಬೇಕು ಅಂಥೇಳಿ ಆ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ನಾನು ಎಲ್ಲ ಸದಸ್ಯರನ್ನ ಗಮನಕ್ಕೆ ತಗೊಂಡು, ಹಿರಿಯರ ಗಮನಕ್ಕೆ ತಗೊಂಡು 13ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಕಾಟೆ ಅನಾವರಣ ಮಾಡ್ತೀವಿ. ತದನಂತರ ಶಿರಸಿ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಪೂಜೆ ಮಾಡ್ಕೊಂಬಂದು ಅಲ್ಲಿಂದ ಭಂಡಾರ ತಗೊಂಬಂದು ಎರಡು ದೇವಸ್ಥಾನಕ್ಕೆ ಅಭಿಷೇಕ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ನಮ್ಮ ಏನು ಸಂತರು ಇದ್ದಾರೆ, ಆ ಸಂತರೆಲ್ಲ ಸೇರ್ಕೊಂಡು ದೂಜಾತಳದಿಂದ ಪಲ್ಲಕ್ಕಿ ಉತ್ಸವ, ಕುಂಭಮೇಳ ಅದೆಲ್ಲ 14ನೇ ತಾರೀಕು ಬೆಳಿಗ್ಗೆ, 14ನೇ ತಾರೀಕು ಬೆಳಿಗ್ಗೆ ಅದು ಕೂಡ ನಿಭಾಯಿಸ್ತಾರೆ. ಅದು ಕೂಡ ಎಲ್ಲ ಅಧಿಕಾರಿಗಳು, ನಿಗಮದ MD ಮತ್ತು ಸ್ಥಳೀಯ ತಹಶೀಲ್ದಾರರು, ಸ್ಥಳೀಯ ಶಾಸಕರು ಎಲ್ಲರೂ ಸೇರಿ ಆ ಕಾರ್ಯಕ್ರಮವನ್ನು ನಿಭಾಯಿಸಬೇಕು ಶಾಂತಿಯಿಂದ ಅಂಥೇಳಿ ಎಲ್ಲ ದೇವರು ಪ್ರಾರ್ಥನೆ ಮಾಡ್ಕೊಂಡು ಆ ಕಾರ್ಯಕ್ರಮ ನಿಭಾಯಿಸ್ತೀವಿ ಅಂತೇಳಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.